ಸಂಸ್ಥೆಯಿಂದ ಬಂಟರ ಸಮಾಜಕ್ಕೆ ಆರ್ಥಿಕವಾಗಿ ದೊಡ್ಡ ಸಹಾಯ ಆಗಬಹುದು ಅಂತ ನಾನು ತಿಳ್ಕೊಂಡಿದ್ದೇನೆ. ಆ ಹಿನ್ನೆಲೆಯಲ್ಲಿ ಈ ಸಮುದಾಯದ ಒಂದು ಅಭಿವೃದ್ಧಿಗೆ ಈ ಸಂಸ್ಥೆ ಸಹಾಯವಾಗುವುದಂತ ತಿಳ್ಕೊಂಡಿದ್ದೇನೆ. ಆ ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾನು ಅರ್ಥಪೂರ್ಣ ಕಾರ್ಯಕ್ರಮ ಅಂತ ತಿಳ್ಕೊಂಡಿದ್ದೇನೆ. ಇವಾಗಲೇ ಹಿರಿಯರಾದ ಅಪ್ಪಣ್ಣ ಹೆಗಡೆಯವರು ಮತ್ತು ಈ ಕಾರ್ಯಕ್ರಮದ ವಿಚಾರದಲ್ಲಿ ಮಾತಾಡಿದಂಥ ಹಿರಿಯರು ಈ ಒಂದು ಕಾರ್ಯಕ್ರಮದ ಬಗ್ಗೆ ಮತ್ತು ಈ ಒಂದು ಸಹಕಾರಿ ಸಂಘದ ವಿಚಾರದಲ್ಲಿ ಬಹಳಷ್ಟು ಹೇಳಿದ್ದಾರೆ. ನಾನೊಬ್ಬ ಆರ್ಥಿಕ ತಜ್ಞನಲ್ಲ, ಆದರೆ ಇಷ್ಟು ಮಾತ್ರ ಹೇಳಬಲ್ಲೆ, ಈ ನಮ್ಮ ಬಂಟರ ಸಮುದಾಯಕ್ಕೆ ಇಂಥ ಸಂಸ್ಥೆಯಿಂದ ಬಹಳ ಸಹಾಯ ಆಗಬಹುದು. ಅದಕ್ಕೆ ಹೂಡಿಕೆದಾರರು ಕೂಡ ತನ್ನ ಶಕ್ತಿಗೆ ಪೂರಕವಾಗಿ ಸಹಾಯ ಮಾಡಬೇಕಾಗ್ತದೆ ಮತ್ತು ಸಮುದಾಯದ ಏಳಿಗೆಗೆ ಇಂಥ ಸಂಸ್ಥೆಯ ಕೆಲಸದಿಂದ ಒಳ್ಳೆಯ ಸಹಾಯ ಆಗಬಹುದು ಅಂತ ನಾನು ತಿಳ್ಕೊಂಡಿದ್ದೇನೆ. ಒಂದು ವೇಳೆ ನಾನು ಹಲವಾರು ಹುದ್ದೆಯಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿ. ಕರ್ನಾಟಕ ಲೋಕಾಯುಕ್ತಕ್ಕೆ ಬರುವವರೆಗೆ ನನಗೆ ಅನಿಸಿದ್ದು ನಾನೊಬ್ಬ ಕೂಪ ಮಂಡೂಕನಾಗಿದ್ದೆ. ಸಮಾಜದಲ್ಲಿ ಆಗುವಂಥ ಅನ್ಯಾಯದ ಬಗ್ಗೆ ನನಗೆ ಜಾಸ್ತಿ ಅರಿವಿರಲಿಲ್ಲ. ಲೋಕಾಯುಕ್ತಕ್ಕೆ ಬಂದ ನಂತರ ಬಹಳಷ್ಟು ಅನ್ಯಾಯವನ್ನು ನಾನು ಕಂಡೆ. ಇದು ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ನಾನು ನನ್ನಲ್ಲೇ ಚರ್ಚೆ ಮಾಡಿದಾಗ ನನಗೆ ಅನಿಸಿದ್ದು, ಇದು ವ್ಯಕ್ತಿಗಳ ತಪ್ಪಲ್ಲ, ಇದು ಸಮಾಜದ ತಪ್ಪು. ನಾನು ಚಿಕ್ಕವನಾಗಿದ್ದಾಗ ಅಂಥ ಸಮಾಜದಲ್ಲಿದ್ದೆ. ಆ ಸಮಾಜ ತಪ್ಪು ಮಾಡಿದ್ದವರನ್ನು ಬಹಿಷ್ಕರಿಸ್ತಾ ಇತ್ತು. ಉದಾಹರಣೆಗೆ, ನನ್ನ ಗ್ರಾಮದಲ್ಲಿ ಯಾರಾದರೂ ಜೈಲಿಗೆ ಹೋಗಿದ್ರೆ ನನ್ನ ಪೋಷಕರು ಹೇಳ್ತಾ ಇದ್ರು, ಆ ಮನೆ ಹತ್ತಿರ ಹೋಗಬೇಡ ಅಂತ. ಅದೊಂದು ಸಾಮಾಜಿಕ ಶಿಕ್ಷೆ ಆಗಿತ್ತು. ಅದರಿಂದಾಗಿ ತಪ್ಪು ಮಾಡೋರ ಸಂಖ್ಯೆ ಬಹಳ ಕಮ್ಮಿ ಆಗಿತ್ತು. ತಪ್ಪು ಮಾಡೋರು ಇದ್ದರು. ಇವತ್ತು ಆ ಸಮಾಜದ ಭಾವನೆಯಲ್ಲಿ ಬಹಳಷ್ಟು ಬದಲಾವಣೆ ಬಂದಿದೆ. ಇವತ್ತಿನ ಸಮಾಜ ಬರೀ ಶ್ರೀಮಂತಿಕೆ ಮತ್ತು ಅಧಿಕಾರವನ್ನು ಪೂಜಿಸುವಂತಹ ಸಮಾಜದಲ್ಲಿ ನಾವಿದ್ದೇವೆ. ಇದರಿಂದ ಸಮಾಜದಲ್ಲಿ ಒಂದು ಪೈಪೋಟಿ ಶುರುವಾಗಿದೆ. ನಾನು ಶ್ರೀಮಂತನಾಗಬೇಕು, ನಾನು ದೊಡ್ಡ ಹುದ್ದೆಗೆ ಹೋಗಬೇಕು. ಯಾಕಂದರೆ ದೊಡ್ಡ ಹುದ್ದೆಗೆ ಹೋದರೆ ಶ್ರೀಮಂತಿಕೆ ಬಂದೇ ಬರ್ತದೆ. ಶ್ರೀಮಂತಿಕೆ ಇದ್ದರೆ ದೊಡ್ಡ ಹುದ್ದೆಯನ್ನು ಖರೀದಿ ಮಾಡಬಹುದು ಇವತ್ತಿನ ಪರಿಸ್ಥಿತಿಯಲ್ಲಿ. ಆ ಹಿನ್ನೆಲೆಯಲ್ಲಿ ಈ ಪೈಪೋಟಿಯಿಂದ ಸಮಾಜದಲ್ಲಿ ನನ್ನ ಅನಿಸಿಕೆಯಲ್ಲಿ ಶಾಂತಿ ಸೌಹಾರ್ದ ಇರಕ್ಕೆ ಸಾಧ್ಯವಿಲ್ಲ ಅಂತ. ಇದಕ್ಕೆ ಮೂಲ ಕಾರಣ ನಮ್ಮಲ್ಲಿ ಹುಟ್ಟಿರುವಂತಹ ಒಂದು ರೋಗ ದುರಾಸೆ ಅನ್ನೋ ರೋಗ. ಆ ರೋಗಕ್ಕೆ ಮಿತಿ ಇಲ್ಲ. ಎಷ್ಟು ಮಾಡಿದರೂ ಸಾಲಲ್ಲ, ಇನ್ನೂ ಬೇಕು, ಇನ್ನೂ ಬೇಕು ಅನ್ನುವಂಥದ್ದು. ಇವತ್ತಿನ ಪರಿಸ್ಥಿತಿಯಲ್ಲಿ ಒಂದೊಂದು ಹಗರಣದಲ್ಲಿ 1,80,000 ಕೋಟಿ, 1,86,000 ಕೋಟಿ 2G Colgate ಅನ್ನೋ ಹಗರಣದಲ್ಲಿ, ಕಾಮನ್ವೆಲ್ತ್ ಗೇಮ್ಸಲ್ಲಿ 70,000 ಕೋಟಿ ರೂಪಾಯಿ ಕೊಳ್ಳೆ ಹೊಡಿತಾ ಇದ್ದಾರೆ. ಅಷ್ಟೊಂದು ಹಣ ಒಂದೊಂದು ಹಗರಣದಲ್ಲಿ ಸೋರ್ಕೊಂಡು ಹೋದರೆ, ಈ ದೇಶದಲ್ಲಿ ಆಗುವಂಥ ಎಲ್ಲ ಹಗರಣ, ಈ ರಾಜ್ಯದಲ್ಲಿ ಆಗುವಂಥ ಎಲ್ಲ ಹಗರಣದಲ್ಲಿ ಸೋರ್ಕೊಂಡು ಹೋದಂಥ ಹಣದ ಮೊತ್ತ ಲೆಕ್ಕ ಹಾಕಿದರೆ ಎಷ್ಟು ಹಣ ಅಭಿವೃದ್ಧಿಗೆ ಹೋಗಬಹುದು? 1985ರಲ್ಲಿ ಅಂದಿನ ಪ್ರಧಾನಮಂತ್ರಿ ದಿವಂಗತ ರಾಜೀವ್ ಗಾಂಧಿ ಅವರು ಹೇಳಿದ ಮಾತು, ಅಂದು 85ರಲ್ಲಿ ಸರ್ಕಾರ ಅಭಿವೃದ್ಧಿಗೆ ಕೊಟ್ಟಂಥ 1 ರೂಪಾಯಿಯಲ್ಲಿ ಕೊನೆಯ ಹಂತಕ್ಕೆ ಹೋದದ್ದು 15 ಪೈಸೆ ಮಾತ್ರ. 2024ರಲ್ಲಿದ್ದೇವೆ, ದುರಾಸೆ ಕಮ್ಮಿ ಆಗಿಲ್ಲ. ಇವತ್ತು 100 ರೂಪಾಯಲ್ಲಿ 15 ಪೈಸೆ ಹೋಗ್ಬೋದು. ಬಂಧುಗಳೇ, ಸ್ವಲ್ಪ ಯೋಚನೆ ಮಾಡೋಣ, ಮುಂದೆ ನಮ್ಮ ಮಕ್ಕಳ ಭವಿಷ್ಯ ಏನಾಗ್ಬೋದು? ಇಷ್ಟೊಂದು ಹಣ ಆಡಳಿತೆಯಿಂದ ಸೋರ್ಕೊಂಡು ಹೋದರೆ ಯಾವ ರೀತಿಯ ಅಭಿವೃದ್ಧಿ ಆಗ್ಬೋದು? ಇದನ್ನು ನಾವು ಗಂಭೀರವಾಗಿ ಯೋಚನೆ ಮಾಡಬೇಕು ಇದರ ಬಗ್ಗೆ. ಇಲ್ಲದೆ ಇದ್ದರೆ ಮುಂದೆ ದೇಶದ ಆರ್ಥಿಕ ಪರಿಸ್ಥಿತಿ ಬಹಳ ಕುಗ್ಗಿ ಹೋಗಬಹುದು. ನಿಮಗೆಲ್ಲ ಹಿರಿಯರಿಗೆ ನೆನಪಿರ್ಬೋದು, ನಾನು ಸ್ಕೂಲ್ಗೆ ಹೋಗ್ತಾ ಇದ್ದಾಗ 1 ಗ್ಯಾಲನ್ ಪೆಟ್ರೋಲಿಗೆ 12 ಆಣೆ ಇತ್ತು. 1 ಗ್ಯಾಲನ್ ಪೆಟ್ರೋಲ್ ಅಂದರೆ 4.5 ಲೀಟರ್, ಅಂದರೆ 1 ಲೀಟರ್ಗೆ ಸುಮಾರು 3.5 ಆಣೆ, 4 ಆಣೆ ಇತ್ತು. ಇವತ್ತು 1 ಲೀಟರ್ಗೆ 103 ರೂಪಾಯಿ ಇದೆ. ಹೌದು, ಪಕ್ಕದ ದೇಶಗಳಿಗಿಂತ ನಾವು ಉತ್ತಮರು, ಅಲ್ಲಿ 250-300 ರೂಪಾಯಿ ಇದೆ ಅಂತ ಹೇಳುವವರು ಬಹಳ ಜನ ಇದ್ದಾರೆ. ಆದರೆ ನಮ್ಮ ದೇಶದ ಪರಿಸ್ಥಿತಿ ಬಗ್ಗೆ ಮಾತಾಡುವವರು ಯಾರಿದ್ದಾರೆ? ಬಂಧುಗಳೇ, ದಯವಿಟ್ಟು ಸ್ವಲ್ಪ ಯೋಚನೆ ಮಾಡಿ. ಇದಕ್ಕೆ ದಾರಿ ಏನು? ಯಾರ ಮುಖಾಂತರ ಈ ಬದಲಾವಣೆ ಬರಬಹುದು? ಹಿಂದೆ ಇತ್ತು ಮೌಲ್ಯದ ಆಧಾರಗಳ ಮೇಲೆ ಸಮಾಜ, ಇವತ್ತಿಲ್ಲ. ನನ್ನ ಅನಿಸಿಕೆಯಲ್ಲಿ ನಾವು ಎರಡು ಮೌಲ್ಯಗಳನ್ನು ಅಳವಡಿಸಿದರೆ ಖಂಡಿತವಾಗಿಯೂ ಈ ಒಂದು ಸಮಸ್ಯೆಗೆ ಪರಿಹಾರ ಸಿಗಬಹುದು. ಒಂದು ತೃಪ್ತಿ ಅನ್ನೋ ಗುಣ. ತೃಪ್ತಿ ಇದ್ದರೆ ದುರಾಸೆ ಬರಲ್ಲ. ದುರಾಸೆ ಇದ್ದು ತೃಪ್ತಿಯನ್ನು ಅಳವಡಿಸಿದ್ರೆ ಆ ತೃಪ್ತಿ ದುರಾಸೆಗೆ ಮಟ್ಟ ಹಾಕ್ತದೆ.
ಆದರೆ ಇವತ್ತು ಆ ತೃಪ್ತಿಯನ್ನು ಕಲಿಸ್ಕೊಡೋರು ಯಾರು? ನಾನು ಚಿಕ್ಕವನಾಗಿದ್ದಾಗ ನನ್ನ ಪೋಷಕರು ಹೇಳ್ತಾ ಇದ್ರು, ಇದು ಮಾಡು, ಇದು ಮಾಡಬೇಡ ಅಂತ. ತಪ್ಪು ಮಾಡಿದರೆ ಏಟ್ ತಿಂದದ್ದು ನೆನಪಿದೆ. ಇವತ್ತು ಭಾಳಷ್ಟು ಪೋಷಕರು ಗಂಡ ಹೆಂಡತಿ ಇಬ್ಬರು ಕೆಲಸ ಮಾಡೋರು. ಕೆಲಸ ಅಂದರೂ ಕೂಡ ಒಂದು ರೋಗನೇ. ಏನು ಅಲ್ಲಿ ದೊಡ್ಡ ಹುದ್ದೆಗೆ ಹೋಗಬೇಕು, ದೊಡ್ಡ ಪೋಸ್ಟಿಂಗ್ ಸಿಗಬೇಕು, ಅದಕ್ಕೆ ನಾನು ಅರ್ಹನಂತ ತೋರಿಸೋಕ್ಕೆ ಆ ಆಫೀಸ್ನ ತಲೆನೋವನ್ನು ಮನೆಗೆ ತರ್ತಾರೆ. ಕಂಪ್ಯೂಟ್ರಲ್ಲಿ ಕೂತ್ಕೊಂಡು ಆಫೀಸ್ಗೆ ಕೆಲಸಕ್ಕೆ ಸಹ ದಾರಿ ಹುಡುಕ್ತಾರೆ. ಮಕ್ಕಳಿಗೊಂದು ಐಫೋನ್ ಕೊಡ್ತಾರೆ, ಅವರವರಷ್ಟಕ್ಕೆ ಇರ್ತಾರೆ, ಇವರು ಇವರಷ್ಟಕ್ಕೆ ಇರ್ತಾರೆ. ಐಫೋನ್ನಲ್ಲಿ ಯಾವ ಮೌಲ್ಯನೂ ಇಲ್ಲ. ಈ ಪರಿಸ್ಥಿತಿಯನ್ನು ಬದಲಾಯಿಸುವ ಪ್ರಯತ್ನ ನಡಿಬೇಕು ಬಂಧುಗಳೇ. ನನ್ನಿಂದ ಏನಾಗ್ತದೆ, ನಾನು ಒಬ್ಬನಿಂದ ಏನು ಮಾಡೋಕ್ಕೆ ಸಾಧ್ಯ ಇದೆ ಅಂತ ದಯವಿಟ್ಟು ತಿಳ್ಕೊಳ್ಬೇಡಿ. ಇದರ ಅಗತ್ಯ ಬಹಳಷ್ಟು ಇದೆ. ಈ ಒಂದು ಪ್ರಯತ್ನವನ್ನು ನಾವು ಮಾಡಬೇಕು. ಈ ಒಂದು ಮೌಲ್ಯವನ್ನು, ತೃಪ್ತಿಯನ್ನು ಅಂಗಡಿಯಿಂದ ಖರೀದಿ ಮಾಡಬೇಕಾಗಿಲ್ಲ. ನಾವೇ ನಮ್ಮಲ್ಲಿ ಅರ್ಥ ಮಾಡಿಕೊಂಡು ಈ ಒಂದು ಮೌಲ್ಯವನ್ನು ಖರೀದಿ ಮಾಡಿದರೆ ಖಂಡಿತವಾಗಿಯೂ ಈ ದೇಶದ ಆರ್ಥಿಕ ಪರಿಸ್ಥಿತಿ ಇವಾಗಲೂ ಚೆನ್ನಾಗಿದೆ, ಆದರೆ ಅದಕ್ಕಿಂತಲೂ ಜಾಸ್ತಿ ಚೆನ್ನಾಗಾಗಬಹುದು ಅನ್ನೋದು ನನ್ನ ವಿಚಾರ. ಬಂಧುಗಳೇ, ಈ ಒಂದು ಮೌಲ್ಯವನ್ನು ಅಳವಡಿಸಿದ್ರೆ ನಾನು ನೀವು ಶ್ರೀಮಂತರಾಗಬಾರ್ದಂತ ಹೇಳುವುದಲ್ಲ, ಎಲ್ಲರಲ್ಲೂ ಆಕಾಂಕ್ಷೆ ಅನ್ನುವ ಗುಣ ಇರಬೇಕು. An ambition to become somebody big, ambition to become rich. Legitimately earned wealth is no product of sin. Become a millionaire, but in a pathway known to law. ಇನ್ನೊಬ್ಬನ ಜೇಬಿಗೆ ಕೈ ಹಾಕಿ ಅಲ್ಲ, ಇನ್ನೊಬ್ಬನ ಹೊಟ್ಟೆ ಕಲ್ಲಾಕಿ ಅಲ್ಲ. ಅಂಥ ಸಂಪತ್ತಿನಿಂದ ಎಂದೂ ಸಂತಸ ಬರಲ್ಲ. ಯಾವಾಗ ಇನ್ಕಮ್ ಟ್ಯಾಕ್ಸ್ನವರು ರೇಡ್ ಮಾಡ್ತಾರೋ, ಯಾವಾಗ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ನವರು ರೇಡ್ ಮಾಡ್ತಾರೋ, ಯಾವಾಗ ದರೋಡೆಕೋರರು ಬರ್ತಾರೋ, ಇಷ್ಟೊಂದು ಹಣ ನಗದು ಮನೆಯಲ್ಲಿದ್ದರೆ ನಮ್ಮ ಮಕ್ಕಳು ಏನಾಗ್ಬೋದು ಅನ್ನೋ ಯೋಚನೆ ಎಲ್ಲರಲ್ಲೂ ಇದ್ದೇ ಇರ್ತದೆ. ಈ ಒಂದು ಗುಣವನ್ನು ನಾವು ಮೊದಲು ನಮ್ಮಲ್ಲಿ ಅಳವಡಿಸಿ, ನಮ್ಮ ಮಕ್ಕಳಲ್ಲಿ ಅಳವಡಿಸಿದರೆ ಖಂಡಿತವಾಗಿಯೂ ಈ ಒಂದು ಸಮಸ್ಯೆಗೆ ಪರಿಹಾರ ಹುಡುಕ್ಬೋದು. ನಾನು ಚಿಕ್ಕವನಾಗಿದ್ದಾಗ ನನ್ನ ಪೋಷಕರು ಮಾತ್ರ ಹೇಳಿದ್ದಲ್ಲ, ಶಾಲೆಗೆ ಹೋದಾಗ ನೀತಿ ಪಾಠ ಅಂತ ಒಂದು ಸಬ್ಜೆಕ್ಟ್ ಇತ್ತು, ಮಾರಲ್ ಸೈನ್ಸ್. ಇವತ್ತು ಅದಕ್ಕೆ ಬೆಲೆನೇ ಇಲ್ಲ. ನೀತಿಯಿಂದ ಹಣ ಮಾಡೋಕ್ಕೆ ಸಾಧ್ಯವಿಲ್ಲ. ಇವತ್ತಿನ ವಿದ್ಯೆ ನನ್ನ ಕಾಲದ ವಿದ್ಯೆಗಿಂತ 10 ಪಟ್ಟು ಉತ್ತಮವಾದದ್ದು.
ಆಟಮ್ ಬಾಂಬ್ ಹೆಂಗೆ ಮಾಡಬೇಕಂತ ಕಲಿಸ್ಕೊಡ್ತಾರೆ, ಹೆಂಗೆ ಬಳಸಬೇಕಂತ ಕಲಿಸಲ್ಲ. ಅಂಥ ಸಮಾಜದಲ್ಲಿ ಇದ್ದೇವೆ ಬಂಧುಗಳೇ. ಈ ಒಂದು ಮೌಲ್ಯಗಳ ಕುಸಿತ ಇನ್ನೂ ಜಾಸ್ತಿ ಆಗ್ತಾ ಇದ್ರೆ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರಲ್ಲ. ಅದೇ ರೀತಿ ಇನ್ನೊಂದು ಮೌಲ್ಯದ ಅಗತ್ಯವಿದೆ, ಅದು ಮಾನವೀಯತೆ. ನಾವು ಹುಟ್ಟುವಾಗ ಮಾನವರಾಗಿ ಹುಟ್ಟಲ್ಲ, ನಾವು ಹುಟ್ಟುವುದು ಹೋಮೋಸೆಪಿಯನ್ಸ್ ಅನ್ನೋ ಒಂದು ಗುಂಪಿಗೆ ಸೈನ್ಸಲ್ಲಿ. ಅದಕ್ಕೂ ಮಾನವೀಯತೆಗೂ ಯಾವ ಸಂಬಂಧನೂ ಇಲ್ಲ. ಮಾನವೀಯತೆ ಅನ್ನೋದು ನಮ್ಮ ಹಿರಿಯರು ಕಟ್ಟಿದಂಥ ಒಂದು ಮೌಲ್ಯ. ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರಬೇಕನ್ನುವ ಹಿನ್ನೆಲೆಯಲ್ಲಿ ಹುಟ್ಟುವಾಗ ಮಾನವನಾಗಿ ಹುಟ್ಟದೇ ಇದ್ದರೂ ಜೀವನ ಪಥದಲ್ಲಿ ಮಾನವೀಯತೆಯನ್ನು ಅಳವಡಿಸಿಕೊಂಡು ಸಾಯುವಾಗ ಮಾನವನಾಗಿ ಸತ್ರೆ ಅದಕ್ಕೆ ಮೇಲ್ಪಟ್ಟಂತಹ ಗೌರವ ಯಾವುದೂ ಇಲ್ಲ. ನಾನು ಇವಾಗ 85ನೇ ವರ್ಷದಲ್ಲಿದ್ದೇನೆ. 1836 ಶಾಲಾ ಕಾಲೇಜಿಗೆ ಹೋಗಿದ್ದೇನೆ. ಇದೇ ವಿಚಾರವನ್ನು ಮಕ್ಕಳ ಜೊತೆ ಇಟ್ಕೊಂಡಿದ್ದೇನೆ, ಅವರ ಜವಾಬ್ದಾರಿ ವಿಚಾರದಲ್ಲಿ ಮಾತಾಡಿದ್ದೇನೆ. ಅವರಿಂದ ಬದಲಾವಣೆ ಬರಬಹುದು ಅನ್ನುವ ಹಿನ್ನೆಲೆಯಲ್ಲಿ ಬಂಧುಗಳೇ, ಈ ಎರಡು ಮೌಲ್ಯಗಳಿದ್ದರೆ ಖಂಡಿತವಾಗಿಯೂ ನಮ್ಮ ಎಲ್ಲ ಕರ್ತವ್ಯಗಳಲ್ಲಿ ನಿಮಗೆ ಸಕ್ಸಸ್ ಬಂದೇ ಬರ್ತದೆ. ಆದರೆ ಆ ಹಣ ಬೇಕು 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 ಅನ್ನೋ ಒಂದು ರೋಗವನ್ನು ನಾವು ಅಳವಡಿಸಿದರೆ ಮತ್ತೆ ಮುಂದೆ ಬಹಳ ಕಷ್ಟ. ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ನಾನು ಈ ಕೆಲವು ವಿಚಾರವನ್ನು ನಿಮ್ಮ ಮುಂದಿಟ್ಟಿದ್ದೇನೆ. ಯಾಕಂದರೆ ಎಲ್ಲ ಆಡಳಿತೆಯಲ್ಲೂ ಎಲ್ಲ ಬಿಸ್ನೆಸ್ಸಲ್ಲೂ ಕೂಡ ಈ ಎರಡು ಮೌಲ್ಯಗಳಿದ್ದರೆ ಅದರಿಂದ ಸಮಾಜದ ಉದ್ಧಾರ ಆಗ್ತದೆ ಅನ್ನೋ ಹಿನ್ನೆಲೆಯಲ್ಲಿ ನಾನು ವಿಚಾರವನ್ನು ನಿಮ್ಮ ಮುಂದಿಟ್ಟಿದ್ದೇನೆ. ದೇವರು ಈ ಒಂದು ಹೊಸ ಸಂಸ್ಥೆಗೆ ಎಲ್ಲ ಒಳ್ಳೆಯದನ್ನು ಕೊಡಲಿ ಅಂತ ಕೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಇವತ್ತಿನ ಕಾರ್ಯಕ್ರಮವನ್ನು ಆಯೋಜಿಸಿದಂಥವರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದಗಳು.
ಬೇರೆ ಬೇರೆ ಕಾರಣಗಳಿಂದ ನಾವು ಅವರನ್ನು ಕರೆದು ಆ ಸಾಮಾನ್ಯ ಒಂದು ಯಾವುದೇ ಕಾರ್ಯಕ್ರಮಕ್ಕೆ ಬಂದು ಕರೆದ್ರೆ ಸಾಕಷ್ಟು ಜನ ಬರದೇ ಇರುವುದು ವಿಷಾದನೀಯ. ಯಾಕಂದರೆ ಇಂದು ಎಲ್ಲ ವರ್ಗದ ಜನ ಅವರದೇ ಆಗಿರ್ತಕ್ಕಂಥ ಸಹಕಾರಿ ಸಂಘಗಳನ್ನು, ಬ್ಯಾಂಕಿಂಗ್ ಸಂಸ್ಥೆಗಳನ್ನು ನಿರ್ಮಾಣ ಮಾಡಿಕೊಂಡು ಅವರ ಸಮಾಜದವರಿಗೆ ಬೇಕಾಗಿರ್ತಕ್ಕಂಥ ಸಹಾಯ ಸಹಕಾರಗಳನ್ನು ಒದಗಿಸಿಕೊಡ್ತಾ ಇದ್ದಾರೆ. ಇಂದು ನಾವು ನಮ್ಮದೇ ಆಗಿರತಕ್ಕಂಥ ಒಂದು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯನ್ನು ಉದ್ಘಾಟಿಸಿ ಆ ಮೂಲಕ ನಮ್ಮವರಿಗೆ ವಿಶೇಷವಾದಂಥ ಸೇವೆಯನ್ನು ಸಲ್ಲಿಸುವಂಥ ಒಂದು ನಿರ್ಧಾರವನ್ನು ಕೈಗೊಂಡು ಅದು ಇಂದು ಆ ಕನಸು ಇವತ್ತು ನನಸಾಗಿ ಈಗಾಗಲೇ ಉದ್ಘಾಟಿಸಲ್ಪಟ್ಟಿದೆ. ಬಹುಶಃ ಸಹಕಾರಿ ಸಂಘ ಇತ್ತೀಚಿನ ದಿನಗಳಲ್ಲಿ ಬಹುಶಃ ನಮ್ಮ ಜಿಲ್ಲೆಯಲ್ಲಿ ಅನೇಕ ಶೆಡ್ಯೂಲ್ ಬ್ಯಾಂಕ್ಗಳಿದ್ದು, Vijaya bank, Canara bank, Karnataka bank, ಹಾಗೆ ಕಾರ್ಪೊರೇಷನ್ ಬ್ಯಾಂಕ್, ಹೀಗೆ 4 ಬ್ಯಾಂಕ್ಗಳು ನಮ್ಮ ರಾಷ್ಟ್ರೀಯ ರೀತಿಯಲ್ಲಿ ಸೇರಿಕೊಂಡು ಕೇವಲ ಕರ್ನಾಟಕ ಬ್ಯಾಂಕ್ ಒಂದು ಮಾತ್ರ ಖಾಸಗಿ ಶೆಡ್ಯೂಲ್ ಬ್ಯಾಂಕ್ ಆಗಿ ಮುಂದುವರಿತಾ ಇದೆ. ಈ ಒಂದು ಸಂಸ್ಥೆಯ ಮೂಲಕ ಇಲ್ಲಿ ವಿಶೇಷವಾಗಿ ನಿಗಾವಹಿಸಬೇಕಾದಂಥ ಅವಶ್ಯಕತೆಯನ್ನು ನಮ್ಮ ಆಡಳಿತ ಮಂಡಳಿಯ ನಿರ್ದೇಶಕರು ಅದನ್ನು ಪರಿಪಾಲಿಸಿ ಈ ಸಂಘವನ್ನು ಉತ್ಕೃಷ್ಟತೆಗೆ ತೆಗೆದುಕೊಂಡು ಹೋಗತಕ್ಕಂಥ ಒಂದು ಜವಾಬ್ದಾರಿ ಅವರಿಗಿದೆ. ಸಹಕಾರಿ ಸಂಘಗಳು ಇವತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಅವುಗಳಿಗೆ ನೇಮಕವಾಗಿರ್ತಕ್ಕಂಥ, ಬಹುಶಃ ನಮ್ಮ ಹಳ್ಳಿಗಳಿಗೆ ಬರ್ತಕ್ಕಂಥ ಅನೇಕ ಬ್ಯಾಂಕಿನ ಶಾಖೆಗಳಲ್ಲಿ ನಮ್ಮ ಭಾಷೆಯೇ ಅವರಿಗೆ ಬರೋದಿಲ್ಲ, ಅವರನ್ನು ಇಲ್ಲಿ ಮ್ಯಾನೇಜರ್ ಆಗಿ ಕಳಿಸುತ್ತಾರೆ. ಆದ್ದರಿಂದ ಇವತ್ತು ಜನ ಅಲ್ಲಿಯ ಸೇವೆ, ಇವತ್ತು ಯಾವುದೇ ಒಂದು ವ್ಯವಹಾರವನ್ನು ದಂಧೆಯನ್ನು ನೀವು ನಡೆಸಿ, ನೀವು ಕೊಡ್ತಕ್ಕಂಥ ಸೇವೆಯ ಮೇಲೆ ನಿಮ್ಮ ಆ ದಂಧೆ ಅಥವಾ ಆ ಸಂಸ್ಥೆ ಬೆಳೀತದೆ. ಸಹಕಾರಿ ಸಂಘಗಳಲ್ಲಿ ವಿಶೇಷವಾದಂಥ ಹಾಗೂ ಸ್ಥಳೀಯವಾಗಿ ಎಲ್ಲವನ್ನೂ ಬಲ್ಲವರೇ ಅದರಲ್ಲಿ ಇರುವುದರಿಂದ ಆ ಒಂದು ವ್ಯವಸ್ಥೆಗೆ ಪೂರಕವಾಗಿ ಜನ ಸಹಕಾರಿ ಸಂಘದತ್ತ ತಮ್ಮ ಮುಖವನ್ನು ತಿರುಗಿಸಿ ಅಲ್ಲಿ ಪ್ರಯೋಜನ ಪಡೀತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅಂದರೆ ಇವತ್ತು ನಾವು ಬಂಟ್ಸ್ ಕ್ರೆಡಿಟ್ ಸೊಸೈಟಿ ಪ್ರಾರಂಭಿಸುವುದರ ಮೂಲಕ ನಮ್ಮ ಜನರಿಗೆ ಪ್ರಾಶಸ್ತ್ಯವನ್ನು ಕೊಟ್ಟು ಅದರೊಂದಿಗೆ ಇತರ ಒಂದು ಸಮಾಜದವರಿಗೂ ಅದೇ ರೀತಿಯ ನೆರವನ್ನು ಕೊಟ್ಟು ಈ ಸಂಸ್ಥೆಯನ್ನು ಬಳಸ್ತಕ್ಕಂಥ ಅವಶ್ಯಕತೆ ಇದೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಅಗತ್ಯ ಎನ್ನುವುದನ್ನು ನಾನು ನಿಮ್ಮಲ್ಲಿ ಮನವಿ ಮಾಡಿ ನೀವು ಆ ಸಹಾಯವನ್ನು ಸಹಕಾರವನ್ನು ನೀಡಬೇಕು ಅಂತ ನಾನು ತಮ್ಮನ್ನು ವಿನಂತಿಸ್ಕೊಳ್ತೇನೆ. ಅದರೊಂದಿಗೆ ಅಧ್ಯಕ್ಷರಿಗೆ ಹಾಗೂ ಆಡಳಿತ ಮಂಡಳಿಗೆ ವಿಶೇಷವಾದಂಥ ಜವಾಬ್ದಾರಿ ಇದೆ. ಸಂಘಕ್ಕೆ ಬರ್ತಕ್ಕಂಥ ಗ್ರಾಹಕರ ಸೇವೆ ಬಹಳ ಹಸನ್ಮುಖದಿಂದ ನೀಡುವುದರ ಮೂಲಕ ಅವರನ್ನು ಆಕರ್ಷಿಸುವಂಥ ಒಂದು ಹೊಣೆಗಾರಿಕೆ ಅವರದ್ದು. ಆ ರೀತಿಯಲ್ಲಿ ನೀತಿ ನಿಯಮಗಳನ್ನು ನಿರ್ಮಿಸಿ ಅವುಗಳನ್ನು ಅವರ ಸಿಬ್ಬಂದಿಯ ಮೂಲಕ ಅವರನ್ನು ಅನುಷ್ಠಾನಕ್ಕೆ ತರಬೇಕು. ಅನೇಕ ಸಲ ಸಿಬ್ಬಂದಿಗಳು ಕೆಲವು ಸಹಕಾರಿ ಸಂಘಗಳಲ್ಲಿ ಅವರ ರಕ್ತ ಸಂಬಂಧಿಗಳೇ ಸಹಕಾರಿ ಸಂಘದ ನಿಯಮದ ಪ್ರಕಾರ ಯಾರು ನಿರ್ದೇಶಕರು ಅಥವಾ ಇನ್ನಿತರ ಹುದ್ದೆಯಲ್ಲಿ ಇರ್ತಾರೆ, ಅವರ ರಕ್ತ ಸಂಬಂಧಿಗಳು ಅಲ್ಲಿಯ ಒಂದು ಸಿಬ್ಬಂದಿ ಆಗಲಿಕ್ಕೆ ಸಾಧ್ಯವಿಲ್ಲ. ಆದರೆ ಇವತ್ತು ಅನೇಕ ಸಹಕಾರಿ ಸಂಘಗಳಲ್ಲಿ ಅದು ಪರಿಪಾಲಿಸ್ತಾ ಇಲ್ಲ. ಬಹಳ ವೇದನೀಯ. ಯಾಕಂದರೆ ಅಲ್ಲಿ ನಾನು ನನ್ನ ಅಧ್ಯಕ್ಷನಾಗಿದ್ದು ನನ್ನ ಮಗನನ್ನು ನೇಮಕ ಮಾಡಿದರೆ ಅವರೇನಾದರೂ ಅದನ್ನು ದುರುಪಯೋಗ ಮಾಡಿದರೆ ಉಳಿದಿರ್ತಕ್ಕಂಥ ಅಧ್ಯಕ್ಷರಿಗೂ ಉಳಿದಿದ್ದವರಿಗೂ ಒಂದು ಸಣ್ಣ ಮನಸ್ತಾಪ ಬರ್ತಕ್ಕಂಥ ಕಾರಣಗಳಿವೆ. ಆದ್ದರಿಂದ ಸಹಕಾರಿ ಸಂಸ್ಥೆ ಅಂದರೆ ನಾವು ಪರಸ್ಪರರಿಗೆ ಒಬ್ಬರಿಗೊಬ್ಬರು ಸಹಕಾರವನ್ನು ನೀಡುವುದರ ಮೂಲಕ ಈ ಸಂಸ್ಥೆಯನ್ನು ಬಳಸಬೇಕಾಗಿದೆ. ಈ ನಿಟ್ಟಿನಲ್ಲಿ ಜಾಗ್ರತೆಯನ್ನು ವಹಿಸಿ. ಯಾಕಂದರೆ ನಮಗೆ ರಕ್ತದಲ್ಲಿ ಬಂದಿರತಕ್ಕಂಥ ಒಂದು ಗುಣ ಇದೆ, ನಾವು ಯಾರ ಮಾತನ್ನು ಕಂಡೆ ನಮಗೆ ಸರಿ ತೋರಿದ್ದನ್ನು ನಾನು ಮಾಡ್ತೇನೆ ಎನ್ನುವಂಥ ಒಂದು ಅಭ್ಯಾಸ ನಮ್ಮಲ್ಲಿದೆ. ಆದ್ದರಿಂದ ಅದನ್ನು ನಾವು ಬದಲಾಯಿಸಿಕೊಂಡು ನಮ್ಮ ಸಮಾಜದವರಿಗೆ ಹಾಗೂ ಇತರ ಸಮಾಜದವರಿಗೆ, ಯಾಕಂದರೆ ಸಂಸ್ಥೆ ಹಿತದೃಷ್ಟಿಯಿಂದ ಆ ಸಂಸ್ಥೆಯಲ್ಲಿ ಕೆಲಸ ಮಾಡತಕ್ಕಂಥ ಸಿಬ್ಬಂದಿಗಳಿಗೆ ಸಂಬಳ ಕೊಡಬೇಕು, ಆಮೇಲೆ ಬೇರೆ ಬೇರೆ ರೀತಿಯ ಖರ್ಚುಗಳು ಇರ್ತದೆ, ಅವುಗಳನ್ನ ನಿಭಾಯಿಸಬೇಕು. ಇವೆಲ್ಲಕ್ಕೆ ಪೂರಕವಾಗಿ ಹಾಗೆ ಆಕರ್ಷಕವಾದ ಬಡ್ಡಿ ದರವನ್ನು ತೆಗೆದುಕೊಳ್ಳುವುದರ ಮೂಲಕ ಹಾಗೆ ನೀಡುವುದರ ಮೂಲಕ ನಾವು ನಮ್ಮ ಸಂಸ್ಥೆಯನ್ನು ಚೆನ್ನಾಗಿ ಬೆಳೆಸಬೇಕಾಗಿದೆ. ಈ ಸಂಸ್ಥೆಗೆ ತಮ್ಮೆಲ್ಲರ ಸಹಾಯ ಸಹಕಾರವನ್ನು ಬೇಡ್ತಾ ತಮ್ಮ ಒಂದು ಸಹಕಾರ ಪೂರ್ಣವಾಗಿ ಸದಾ ನಮ್ಮ ಸಂಸ್ಥೆಯಲ್ಲಿ ಇರಲಿ ಅಂತ ಈ ಸಂದರ್ಭದಲ್ಲಿ ಕೇಳಿಕೊಂಡು ಈ ಒಂದು ಸಭಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಜ್ಯೋತಿ ಬೆಳಗಿಸುವುದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಆಡಳಿತ ಮಂಡಳಿಯವರಿಗೆ ಅದರ ಹಾಗೂ ಸಿಬ್ಬಂದಿಗಳಿಗೆ ಹಾಗೂ ಮುಖ್ಯವಾಗಿ ಇವತ್ತು ನಮ್ಮ ಹಿರಿಯ ಸ್ಥಾನದಲ್ಲಿರ್ತಕ್ಕಂಥ ಅಧಿಕಾರಿಗಳು, ಮಾತೃ ಸಂಘದ ಅಧ್ಯಕ್ಷರು ಹಾಗೂ ನಿವೃತ್ತ ಲೋಕಾಯುಕ್ತರು ಹಾಗೂ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದ ಸಂತೋಷ್ ಹೆಗಡೆಯವರು, ಜಯಕರ್ ಶೆಟ್ಟರು, ಇವರೆಲ್ಲ ಪಡೆದು ಅವರ ಒಂದು ಸಮ್ಮುಖದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ನೆರವೇರಿಸಿದ್ದೇವೆ. ಯಾರದೇ ನಮ್ಮ ನಾಯಕರ ಅವನತಿಗೆ ಅಥವಾ ಪದಚ್ಯುತಿಗೆ ಅಥವಾ ಅವರನ್ನು ಅವಹೇಳನ ಮಾಡುವುದರಿಂದ ಅದು ನಮಗೆ ಆಗ್ತಕ್ಕಂಥ ನಷ್ಟ, ಅದರಲ್ಲಿ ನಾವು ಭಾಗಿಗಳು. ಆದ್ದರಿಂದ ನಮ್ಮವರು ಎಲ್ಲಾದರೂ ಎಡವಿ ಬಿದ್ದರೆ ಅವರನ್ನು ಎಚ್ಚರಿಸಿ ಸರಿದಾರಿಗೆ ಹಚ್ಚುವಂತಹ ಕೆಲಸದಲ್ಲಿ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಕೇಳಿಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಮುದುಕನನ್ನ ಕರೆದು ನಾಲ್ಕು ಮಾತುಗಳನ್ನು ಹೇಳಿ ಈ ಒಂದು ದೀಪ ಜ್ಯೋತಿ ಬೆಳಗ್ತಕ್ಕಂಥ ಅವಕಾಶವನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾನು ಕೃತಜ್ಞನಾಗಿದ್ದೇನೆ. ನನ್ನ ಪೂರ್ಣವಾದಂಥ ಸಹಕಾರವನ್ನು ನೀಡ್ತಾ ನಮ್ಮ ಕ್ಷೇತ್ರದ ಅಧಿದೇವತೆ ಆಗಿರತಕ್ಕಂಥ ಕೊಲ್ಲೂರು ಮೂಕಾಂಬಿಕೆ ಅನವರತ ನಮ್ಮನ್ನು ಕಾಯಲಿ, ಅವಳ ಮೂಲಕ ನಮ್ಮ ಈ ಒಂದು ಬಂಟರ ಸಂಪತ್ತು ಹೆಚ್ಚಿಲಿ ಅಂತ ಪ್ರಾರ್ಥಿಸಿಕೊಂಡು ತಮಗೆಲ್ಲರಿಗೂ ವಂದಿಸಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ.
ಬಂಟರ ಸಹಕಾರಿ ಸಂಘದ ಸ್ಥಾಪಕ ಅಧ್ಯಕ್ಷನಾಗಿದ್ದೇನೆ. ಅದು ನಮ್ಮ ಬಂಟರ ಸಮಾಜದ ಕೊಡುಗೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಮುಂದೆಯೂ ತಮ್ಮ ಸಹಕಾರ ನಮಗೆ ಬೇಕು. ಬಹಳಷ್ಟು ಜನ ಈಗಾಗಲೇ ನಮಗೆ ಹಿತೈಷಿಗಳು, ಬಂಧುಗಳು ಠೇವಣಿಯನ್ನು ನೀಡಿದ್ದಾರೆ. ಬಹಳಷ್ಟು ಜನ ನಮಗೆ ಆಶ್ವಾಸನೆ ನೀಡಿದ್ದಾರೆ. ಖಂಡಿತ ಈ ಸಂಘ ಮುನ್ನಡೆಯುವಲ್ಲಿ ತಮ್ಮೆಲ್ಲರ ಸಹಕಾರ ಇದೆ. ಯಾಕಂತೇಳಿ ಈಗಾಗಲೇ ನಾವು ತಮ್ಮನ್ನು ಸಂಪರ್ಕ ಮಾಡಿದಾಗ ನಮಗೆ ಆಶ್ವಾಸನೆ ನೀಡಿದ ಹಾಗೆ ನಮಗೆ ನೀವು ಸಹಕರಿಸಿದಲ್ಲಿ ನಾವು ಹಿಂದೆ ಬೀಳುವ ಪ್ರಶ್ನೆ ಇಲ್ಲ. ನಿನ್ನೊಂದಿಗೆ ನಾವು ಇದ್ದೇವೆ, ನಿಮ್ಮೊಂದಿಗೆ ನಾವು ಇದ್ದೇವೆ. ಈ ಒಂದು ಸಂಸ್ಥೆ ಯಶಸ್ವಿ ಆಗಬೇಕು ಅನ್ನುವ ಮಹದಾಸೆ ನಿಮ್ಮಲ್ಲಿದೆ ಎನ್ನುವ ನನಗೆ ಅರ್ಥವಾಗಿದೆ. ಖಂಡಿತ ನಿಮ್ಮ ಒಂದು ಈ ಆಶೆಯನ್ನು ನಾನು ನೆರವೇರಿಸ್ತೇನೆ. ಒಂದು ಈ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿ ಈ 5 ವರ್ಷದಲ್ಲಿ ಒಂದೆರಡು ಶಾಖೆಗಳನ್ನು ನಾನು ಪ್ರಾರಂಭಿಸ್ತೇನೆ ಎನ್ನುವ ಮಾತನ್ನು ನಿಮ್ಮ ಮುಂದೆ ಖಂಡಿತ ಎದೆ ತಟ್ಟಿ ಹೇಳ್ತಾ ಇದ್ದೇನೆ. ನಿಮ್ಮೆಲ್ಲರ ಸಹಕಾರ ಅದಕ್ಕೆ ಬೇಕೇ ಬೇಕು. ನಮ್ಮ ನಿರ್ದೇಶಕರು ನಮ್ಮೊಂದಿಗಿದ್ದಾರೆ. ನಮ್ಮ ಈ ಒಂದು ಸಂಸ್ಥೆಯಲ್ಲಿ ಆ ಸಂಸ್ಥೆಯನ್ನು ಕೆಲವೇ ದಿವಸಗಳಲ್ಲಿ ನಾವು ನಮ್ಮೆಲ್ಲರ ಒಂದು ಸಹಕಾರದೊಂದಿಗೆ, ನಮ್ಮೆಲ್ಲರ ಒಂದು ಸಮಾಲೋಚನೆಯೊಂದಿಗೆ ನಾವು ಇದನ್ನು ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಈ ಉದ್ಘಾಟನೆ ಒಬ್ಬ ಸಮರ್ಥ ವ್ಯಕ್ತಿಯಿಂದ, ಇವತ್ತು ಒಬ್ಬ ನಿಷ್ಠೂರವಾದಿ, ಯಾವುದೇ ವ್ಯಕ್ತಿಗೆ ಹಿಂಜರಿಯದೆ, ಯಾವ ವ್ಯಕ್ತಿಗೆ ಹೆದರದೆ ಒಬ್ಬ ಭ್ರಷ್ಟಾಚಾರವನ್ನು ಎತ್ತಿ ಹಿಡಿದಂಥ ವ್ಯಕ್ತಿ ನಮ್ಮ ಈ ಒಂದು ಸಂಸ್ಥೆಯನ್ನು ಉದ್ಘಾಟಿಸಿದ್ದಾರೆ. ಖಂಡಿತ ಈ ಸಂಸ್ಥೆ ಉತ್ತುಂಗಕ್ಕೆ ಏರುವುದರಲ್ಲಿ ಸಂಶಯ ಇಲ್ಲ ಅನ್ನುವುದರಲ್ಲಿ ನನಗೆ ಖಂಡಿತ ಧೈರ್ಯವಿದೆ. ಹಾಗೆ ನಮ್ಮ ಹಿರಿಯರಾದ ಅಪ್ಪಣ್ಣ ಹೆಗಡೆಯವರು ಮತ್ತೆ ನಮ್ಮ ಸಹಕಾರಿ ಧುರೀಣರಾದ ಜಯಕರ್ ಶೆಟ್ಟರು, ಇವರೆಲ್ಲರೂ ನಮ್ಮೊಂದಿಗಿದ್ದು ನಮ್ಮನ್ನು ಹುರಿದುಂಬಿಸಿದ್ದಾರೆ. ಯಾವುದೇ ಸಹಕಾರಿ ವಿಚಾರದಲ್ಲಿ ನಾನು ಮಾತಾಡೋದಿಲ್ಲ, ಯಾಕಂತ ಹೇಳಿದ್ರೆ ಬಹಳಷ್ಟು ಸಹಕಾರಿ ವಿಚಾರದಲ್ಲಿ ಅವರು ಮಾತಾಡಿದ್ದಾರೆ. ಖಂಡಿತ ನಮ್ಮ ಹಿರಿಯ ಕಿರಿಯ ಬಂಟ ಸಮಾಜದಲ್ಲಿ ಕೇಳಿಕೊಳ್ಳುವುದೇನಂತ ಹೇಳಿದ್ರೆ, ಯಾವತ್ತೂ ನಿಮ್ಮ ಸಹಕಾರವನ್ನು ನಮಗೆ ಬೇಕು. ನಿಮ್ಮ ಸಹಕಾರವನ್ನು ಯಾವತ್ತೂ ಮರೆಯುವುದಿಲ್ಲ, ಯಾವುದೇ ಭ್ರಷ್ಟಾಚಾರ ಮಾಡುವುದಿಲ್ಲ ಅಂತ ನಿಮ್ಮ ಮುಂದೆ ಕಡಾಖಡಿಯಾಗಿ ಹೇಳ್ತಾ ಇದ್ದೇನೆ ಇವತ್ತು. ಆ ಕುಂದೇಶ್ವರ ಆಣೆಯಾಗಿ, ಆ ಮಹಾಗಣಪತಿ ಆಣೆಯಾಗಿಯೂ ನಾನು ಈ ಒಂದು ಸಂಸ್ಥೆಯನ್ನು ಉತ್ತುಂಗಕ್ಕೆ ನಿಮ್ಮ ಸಹಕಾರದಿಂದ ಕೊಂಡೊಯ್ತೇನೆ ಅಂತ ಮಾತನ್ನು ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.